ರಹಸ್ಯ ಅಧ್ಯಾಯ ಮೂರು. ಒಟ್ಟಿನಲ್ಲಿ ಕ್ರಾಂತಿಯಾಗಬೇಕು ಅನ್ನೋ ತೀರ್ಮಾನವನ್ನೇನೋ ತಗೊಂಡಾಯ್ತು. ಆದರೆ ಮುಂದೆ ಚಕ್ರವ್ಯೂಹದ ಒಳಗಡೆ ಹೋಗಲು ಕೂಡ ದಾರಿ ಗೊತ್ತಿಲ್ಲದ ಅಭಿಮನ್ಯು ತರ ಕೆಸರೂರಿನ ಕ್ರಾಂತಿಕಾರಿಗಳು ನಾಲ್ವರು ಕಲ್ಲು ಬೆಂಚಿನ ಮೇಲೆ ಕುಳಿತು ಮಿಕಿಮಿಕಿ ಕೆಸರೂರಿನ ದಿಗಂತಗಳನ್ನು ನಿರೂಕಿಸುತ್ತಿದ್ದರು. ಕ್ರಾಂತಿಗೂ ಸಹ ಯೋಚನೆ ಯೋಜನೆಗಳ ಅಗತ್ಯ ಇದೆಯೆಂದು ಅವರಿಗೆ ಹೊಳೆಯಲಿಲ್ಲ. ಕತ್ತಲಾಗತೊಡಗಿತ್ತು. ಇನ್ನೇನು ಮನೆಗೆ ಹೊರಡಬೇಕಲ್ಲ ಎಂದುಕೊಂಡ ಅಂಗಾರ, ಈ ದರಿದ್ರ ನನ್ಮಗನ ಮನೆ ಅನ್ನೋದು ಯಾಕಿದೆಯೋ ಏನೋ ಎಂದು ಗೊಣಗಿದ. ಸುಮ್ಮನೆ ಕ್ರಾಂತಿ ಗೀಂತಿ ಮಾಡಿಕೊಂಡು ಬೀದಿಯಲ್ಲೇ ಮಿತ್ರರೊಡನೆ ಜೀವಮಾನ ಕಳೆಯೋದು ಚೆನ್ನಾಗಿರುತ್ತದೆ ಎಂದನ್ನಿಸಿತು ಅವನಿಗೆ. ಆ ಸೈಕಲ್ ಶಾಪಿನ ರಾಮುಗೆ ಸರಿಯಾಗಿ ಬೆಂಡೆತ್ತಬೇಕಲ್ಲ ರಮೇಶ ಎಂದು ರಮೇಶನತ್ತ ತಿರುಗಿ ಹೇಳಿದ. ಯಾಕಪ್ಪ ಅವನೇನು ಮಾಡಿದ ನಿನಗೆ ಅಂತ ಇಂಗ್ಲೀಷ್ ಗೌಡ ಕೇಳಿದ. ಬೆಳಗ್ಗೆ ಬಾಡಿಗೆ ಸೈಕಲ್ಲು ನನಗೆ ಕೊಡೋದಿಲ್ಲ ಅಂತ ಹೇಳಿದ. ಯಾಕೆ ಸೈಕಲ್ಲಿಟ್ಟುಕೊಂಡು ಪೂಜೆ ಮಾಡ್ತಾನಂತೇನೋ? ಮೊನ್ನೆ ಅವನ ಸೈಕಲ್ ಮೇಲೆ ಇಬ್ಬರನ್ನು ಕೂರಿಸಿಕೊಂಡು ಹಳೆ ಕೆಸರೂರಿನ ಕಡೆ ಹೋಗ್ತಿದ್ದೆ. ಅದನ್ನು ಇವನು ನೋಡಿದನಂತೆ. ಚಕ್ರ ಬೆಂಡಾಗಿದೆ, ತ್ರಿಬ್ಬಲ್ ರೈಡ್ ಮಾಡ್ತೀಯಾ, ಸೈಕಲ್ಲು ಕೊಡೋದಿಲ್ಲ ಅಂದ. ಅಂತೋರನ್ನ ವಿಚಾರಿಸೋಕೆ ಪೊಲೀಸ್ ಕೋರಿದ್ದಾರೆ. ಇವನಿಗ್ಯಾಕಂತೆ ಅದರ ಉಸಾಬರಿ. ನಾಳೆ ನನ್ನ ಜೊತೆ ಬಾ, ಅವನು ನನ್ನೆದುರು ಕೊಡೋಲ್ಲಾಂತ ಹೇಳಲಿ ಎಂದ ರಮೇಶ. ಅಷ್ಟರಲ್ಲಿ ಢಮಾಢಮ ದೂರದಲ್ಲಿ ತಮಟೆ ಮೊಳಗಿತು. ಓಹೋ, ಯಾರ ಮನೆಯದೋ ಜಪ್ತಿ ಸಾಮಾನು ಹರಾಜು. ಈ ಅಡಮಾನ ಬ್ಯಾಂಕಿನ ಸೂಳೆಮಕ್ಕಳಿಗೆ ಏನು ಮಾಡೋದು? ನಿನ್ನೆ ನಮ್ಮ ಮಾವನ ಮನೆ ಜಪ್ತಿಗೆ ಬಂದ್ರಿದಂತೆ. ಮನೆ ಒಳಗೆ ನುಗ್ಗಿ ಪಾತ್ರೆ ಪರಡಿ ಹೊಡ್ಕೊಂಡು ಹೋದ್ರಂತೆ. ಇಂಗ್ಲೀಷ್ ಗೌಡ ತಮಟೆ ಸದ್ದು ಕೇಳಿಸಿಕೊಂಡು ಹೇಳಿದ. ರಮೇಶ ಹೇಳಿದ, ಏನ್ಮಾಡಬೇಕು? ಕ್ರಾಂತಿ ಅಷ್ಟೇ, ಅದೊಂದೇ ಇದಕ್ಕೆಲ್ಲ ಮದ್ದು. ಪಾಪ ಅಡಮಾನ ಬ್ಯಾಂಕಿನ ಆಳು ರುದ್ರ ನಿನ್ನೇನೆ ಸಾಯಂಕಾಲ ನಾಳೆ ಜಪ್ತಿಗೆ ಬಂದ್ರು ಬರಬೋದು ಒಡವೆ. ವಸ್ತು ಬೆಲೆಬಾಳೋದೇನಿದ್ರು ಮನೆ ಒಳಗೆ ಇಡಬೇಡಿ ಅಂತ ಮೊದಲೇ ಹೇಳಿದ. ಹಂಗಾಗಿ ಬ್ಯಾಂಕಿನವರು ಖಾಲಿ ಮನೆ ಜಪ್ತಿ ಮಾಡಿದಾರೆ. ಬೋಳಿ ಮಕ್ಕಳಿಗೆ ಕಸಪೊರಕೆ ಮಡಕೆ ಕುಡಿಕೆ ಬಿಟ್ಟು ಮತ್ತೇನು ಸಿಕ್ಕಿಲ್ಲಂತೆ ಕಣೋ. ನಾನು ಬೆಳಿಗ್ಗೆ ಹೋಗಿ ರುದ್ರನಿಗೆ ಐದ್ರೂಪಾಯಿ ಕೊಟ್ಟು, ಪ್ಯಾಟೆ ಬೀದೀಲಿ ಟಾಂಟಾಂ ಮಾಡಿ ಮಾವನ ಮಾನ ತೆಗಿ ಬ್ಯಾಡ ಮಾರಾಯ. ಬೇಕಾದರೆ ಬೇರೆಯೋರದ್ದನ್ನೆಲ್ಲ ಸಾರಿಕೋ ಅಂತ ಹೇಳಿ ಬಂದಿದ್ದೀನಿ. ಇಂಗ್ಲೀಷ್ ಗೌಡ ತಾನು ಮಾಡಿರುವ ತಂತ್ರಗನ್ನೆಲ್ಲ ಗೆಳೆಯರಿಗೆ ವಿವರಿಸಿದ. ಇಂಗ್ಲಿಷ್ ಗೌಡನ ಮಾವ ಸೊಪ್ಪಿನಗುಡ್ಡೆ ರಾಮೇಗೌಡರ ಕೈಲಿ ರುಜು ಹಾಕಿಸಿಕೊಂಡು ಅರ್ಧ ದುಡ್ಡು ಅವರಿಗೆ ಕೊಟ್ಟು ಇನ್ನರ್ಧವನ್ನು ಬ್ಯಾಂಕಿಗೆ ಸೆಕ್ರೆಟರಿ ರಾಮಾಚಾರಿ ತಾನೇ ತಿಂದುಹಾಕಿದ್ದ. ಹೀಗಾಗಿ ಆ ಅಳುಕಿನಿಂದಲೇ ಪ್ರತಿಸಾರಿಯೂ ಜಪ್ತಿ ಹಿಂದಿನ ದಿನ ಆ ಮನೆಯವರಿಗೆ ಆಳುಗಳ ಕೈಲಿ ಮೊದಲೇ ಹೇಳಿಕಳಿಸಿ ಉಪಕರಿಸುತ್ತಿದ್ದುದು ರಾಮಾಚಾರಿಯ ಧರ್ಮಪ್ರಜ್ಞೆ ಮಾಡುತ್ತಿದ್ದ ಕೆಲಸ. ರಮೇಶ ಇಂಗ್ಲಿಷ್ ಗೌಡನ ಮಾತಿಗೆ ಬೇಸರಗೊಂಡು, ಲೋ ಇಂಗ್ಲಿಷ್ ಗೌಡ, ಇದೆಲ್ಲ ಕ್ರಾಂತಿಕಾರಿಗಳು ಮಾಡೋ ಕೆಲಸನೇನೋ? ಲಂಚ ಕೊಡೋದು, ಪೂಸಿ ಹೊಡೆಯೋದು, ಥೂತ್ ಎಂದ. ಒಳ್ಳೆ ಹೇಳ್ತೀಯ, ಮತ್ತೇನ್ ಮಾಡಂತಿ? ಸದ್ಯಕ್ಕೆ ಮಾನ ಬೀದಿ ಪಾಲಾಗೋದನ್ನು ತಪ್ಪಿಸಬೇಕೋ ಬೇಡವೋ? ಕ್ರಾಂತಿಕಾರಿಗಳು ಏನು ಮಾಡಬೇಕೆಂದರೆ ಮನೆ ಮುಂದೆ ಬಡಿಗೆ ಹಿಡಿದು ನಿಂತುಕೋಬೇಕು. ಜಪ್ತಿಗೆ ಬರ್ರರಲ್ಲ ಆ ಬಡವರ ರಕ್ತ ಹೀರೋ ತಿಗಣೆಗಳು, ಅವರಿಗೆ ಹೇಳಬೇಕು, ಮನೆ ಒಳಗೆ ಕಾಲಿಟ್ಟರೆ ನಿಮ್ಮ ಬುರುಡೆ ಹೋಳು ಮಾಡಿಬಿಡ್ತೀನಿ ಅಂತ ಎಂದು ರಮೇಶ ಹೇಳಿದ.
ಮಿಕ್ಕ ಮೂವರು ಇವರ ಮಾತಿಗೆ ಗಾಬರಿ ಬಿದ್ದರು. ಅಲ್ಲೋ ಅಕಸ್ಮಾತ್ ಅವರು ಒಳಗೆ ಬಂದೇ ಬಿಟ್ಟರು ಅನ್ನು. ಆಗ ಎಂದು ಇಂಗ್ಲಿಷ್ ಗೌಡ ಪ್ರಶ್ನೆ ಕೇಳಿ ಗಾಬರಿಯಿಂದ ಅವನ ಮುಂದಿನ ಉತ್ತರ ನಿರೀಕ್ಷಿಸಿದ. ತೆಗೆದು ಕೊಟ್ಟರೆ ಬುರುಡೆ ಎರಡು ಹೋಳಾಗಬೇಕು ಸೂಳೇಮಕ್ಕಳಿಗೆ, ಅದಕ್ಕೆಲ್ಲಾ ರೆಡಿಯಿಲ್ಲದೆ ಇದೆ ನೀನೆಂಥ ಕ್ರಾಂತಿಕಾರಿನೋ. ಏ ಹೋಗೋ ಹೋಗೋ, ಒಳ್ಳೆ ಚೆನ್ನಾಗಿ ಹೇಳಿಯ ನೀನು, ಚಂದ್ರ ರಮೇಶನ ಮಾತಿಗೆ ತನ್ನ ಅಸಮ್ಮತಿ ಸೂಚಿಸಿದ. ಬಡ್ಡಿಮಗನೆ ನಿನ್ನ ಸೋದರಮಾವ ಅಡಮಾನ ಬ್ಯಾಂಕಿನಾಗೆ ಏನೋ ಆಗಿದಾನೆ. ಅದಕ್ಕೆ ಹಿಂಗಂತೀ. ಮುಚೇ ತೇರಿ, ನಾನು ಅಂತವನೂಂತ ತಿಳುಕೊಂಡಿದ್ದೀಯ. ನೂರು ರೂಪಾಯಿಗೆ ಬೇಕಾದರೆ ಅವನ ಕುತ್ತಿಗೆ ಕುಯ್ದು ಬಿಡ್ತೀನಿ ತಿಳಿಕೋ. ಅದ್ಯಾಕೆ ನೂರು ರೂಪಾಯಿ? ಕುತ್ತಿಗೆ ಕುಯ್ಯೋದಕ್ಕೆ. ಇನ್ನೂ ಚೀಪಾಗೆ ವರ್ಕೌಟ್ ಆಗುತ್ತಲ್ಲ. ದುಡ್ಡಿಸ್ಕೊಂಡು ಮೂರು ನೀ ಮಾಡೋರು ಕ್ರಾಂತಿಕಾರಿಗಳೇನೋ. ರೌಡಿ ಗೂಂಡಾಗಳು ಅಷ್ಟೇ. ಗೆಳೆಯರ ವಿವಿಧ ಟೀಕೆಗಳನ್ನು ನೋಡಿ ಗಾಬರಿ ಬಿದ್ದ ಚಂದ್ರ, ಹಾಗಲ್ಲ ಕಣೋ ಆ ಅಯೋಗ್ಯ ನನ್ಮಗನ ಪ್ರಾಣಕ್ಕೆ ನೂರು ರೂಪಾಯಿ ಬೆಲೆಯೂ ಇಲ್ಲಾಂತ ತೋರಿಸೋದಕ್ಕೆ ಹಂಗೆ ಹೇಳಿದೆ ಅಷ್ಟೇ ಎಂದು ವಿವರಣೆ ಕೊಡತೊಡಗಿದ. ಅಷ್ಟರಲ್ಲಿ ತಮ್ಮಟೆ ಹೊಡೆಯುವವನು ಹತ್ತಿರಾಗಿದ್ದ. ಅವನ ಟಾಂಟಾಂ ಕೂಗು ಈಗ ಮೂವರಿಗೂ ಸ್ಪಷ್ಟವಾಗಿ ಕೇಳ್ತೊಡಗಿತ್ತು. ಸೊಪ್ಪಿನ ಗುಡ್ಡೆ ರಾಮೇಗೌಡರ ಸ್ವತ್ತು ಹರಾಜು ಎಂದು ಅವನು ಕೂಗಿದ್ದು ಈಗ ಮೂವರಿಗೂ ಸ್ಪಷ್ಟವಾಗಿ ಕೇಳಿಸಿತು. ಇಂಗ್ಲೀಷ್ ಗೌಡ, ಅಯ್ಯಯ್ಯೋ ಸೂಳೇಮಗನೆ. ತೆಗೆದ ಮಾನ. ಬೆಳಗ್ಗೆ ದುಡ್ಡಿಸ್ಕೊಂಡು ಇಂಥ ಮೋಸ ಮಾಡ್ತಿದ್ದಾನಲ್ಲಯ್ಯ ಎಂದು ಗೆಳೆಯರಿಗೆ ವಿನಂತಿಸಿಕೊಂಡ. ರಮೇಶ, ನಡೀರಿ ಅವನಿಗೆ ವಿಚಾರಿಸೋಣ ಎಂದು ಮೂವರನ್ನೂ ಕರೆದುಕೊಂಡು ತಮಟೆ ಹಿಡಿದು ಸಾರುತ್ತಿದ್ದವನ ಕಡೆಗೆ ಹೊರಟ. ನಾಲ್ವರೂ ಹತ್ತಿರ ಹೋಗಿ ನೋಡುತ್ತಾರೆ. ತಮಟೆ ಹಿಡಿದು ಟಾಂಟಾಂ ಮಾಡುತ್ತಿದ್ದವನು ರುದ್ರನಾಗಿರದೆ ಬಾಲಯ್ಯನಾಗಿದ್ದ. ಇಂಗ್ಲೀಷ್ ಗೌಡ ಬಾಲಯ್ಯನನ್ನು ಕರೆದು ಬೆಳಿಗ್ಗೆ ರುದ್ರನಿಗೆ ಟಾಂಟಾಂ ಸಾರಬೇಡೆಂದು ಐದು ರೂಪಾಯಿ ಇನಾಮು ಕೊಟ್ಟಿದ್ದನ್ನು ತಿಳಿಸಿದ. ಕೊಟ್ಟಿದ್ರೆ ಕೊಟ್ಟೋನುಂಟು ತಗೊಂಡೋನುಂಟು, ನನ್ನೇ ಕೇಳೀರ. ಐದು ರೂಪಾಯಿ ಕೊಟ್ಟು ಟಾಂಟಾಂ ಮಾಡೂಂತ ಕಳಿಸಿ ಅವರೇ, ಟಾಂಟಾಂ ಮಾಡ್ತೀನಿ. ಐದ್ರೂಪಾಯಿ ಕೊಟ್ಟು ನಿಲ್ಲಿಸೂಂದರೆ ನಿಲ್ಲಿಸ್ತೀನಿ. ಐದ್ರೂಪಾಯಿ ಈಗೆಲ್ಲಿಂದ ತರಲಿ ಮಾರಾಯ. ಈವತ್ತು ನೀನು ಸುಮ್ಮನೆ ಹೋದರೆ ನಾಳೆ ಏನಾದರೂ ಮಾಡಿ ತಂದುಕೊಟ್ಟೀನಿ. ನೀವು ಕೊಟ್ರಿ, ನಾನು ತಗಂಡೆ. ಈಗ್ಯಾಕೆ ಮಾತು? ಎಲ್ಲಿ ದಾರಿ ಬಿಡಿ ಎಂದವನೇ ಗಟ್ಟಿಯಾಗಿ ಇಂಗ್ಲಿಷ್ ಗೌಡನ ಮಾವನ ಹೆಸರು ಹೇಳಿ ಅವನ ಮನೆ ಉಪ್ಪಿನಕಾಯಿ ಜಾಡಿ, ಕಸಪೊರಕೆ, ಕಡೆಯುವ ಕಲ್ಲು ಇತ್ಯಾದಿ ಐಟಂಗಳನ್ನೆಲ್ಲ ಪಟ್ಟಿ ಮಾಡಿ ಬಾಲಯ್ಯ ಸಾರತೊಡಗಿದ. ಅವಮಾನದ ಮೇಲೆ ಅವಮಾನ. ದೂರದಲ್ಲಿ ಹುಡುಗಿಯರ ತಂಡ ಬೇರೆ ಬರುತ್ತಿರುವಂತೆ ಕಂಡಿಂತು. ಕ್ರಾಂತಿಕಾರಿಗಳಿಗೆ ಸ್ಮರಣೆ ಮೀರಿತು. ಇಂಗ್ಲಿಷ್ ಗೌಡನ ಸಂಧಾನದ ಪ್ರಯತ್ನ ಮುರಿದು ಬಿದ್ದುದನ್ನು ಕಂಡು ರಮೇಶ ಕೇಸನ್ನು ಕೈಗೆ ತಗೊಂಡು, ಲೋ ಬಾಲ, ಬಾಯಿ ಮುಚ್ಚುತ್ತೀಯೋ ಮುಚ್ಚಿಸಬೇಕೋ ಎಂದು ಹಲ್ಲು ಕಡಿಯುತ್ತ ಕೇಳಿದ. ಯಾವೋನಯ್ಯ ನೀನು, ಮನೆ ಜಪ್ತಿ ಮಾಡಿಸಿಕೊಂಡ ಮರ್ಯಾದಸ್ಥಾನೆ ತಿಕ ಮುಚ್ಚಿಕೊಂಡು ಕುಂತವನೆ. ಇವನ್ಯಾವನೋ ಬಾಯಿ ಮುಚ್ಚಿಸೋಕೆ ಬಂದ. ನಿನ್ನಷ್ಟೆತ್ತರದ ಮೊಮ್ಮಕ್ಕಳವರೆ ನನಗೆ ತಿಳುಕೋ. ಹೌದಾ, ಇನ್ನು ಯಾರ್ಯಾರು ಇದಾರೆ ಬೊಗಳು ಸೂಳೇಮಗನೆ ಎಂದವನೇ ರಮೇಶ ಎಲ್ಲಿಂದಲೋ ಚಕ್ಕನೆ ಚೂರಿಯೊಂದನ್ನು ಹೊರತೆಗೆದು ಬಾಲಯ್ಯನ ಕಡೆಗೆ ನುಗ್ಗಿದ. ಬಾಲಯ್ಯನಿಗೆ ಪ್ರಾಣ ಬಾಯಿಗೆ ಬಂತು. ಈ ಹುಡುಗರು ಈ ಮಟ್ಟದಲ್ಲಿ ನಿಶ್ಚಯಿಸಿಕೊಂಡು ಬಂದಿದ್ದಾರೆಂದು ಅವನು ಊಹಿಸಿರಲಿಲ್ಲ. ಅಯ್ಯಯ್ಯೋ ನಿಮ್ಮ ದಮ್ಮಯ್ಯ, ನನ್ನ ಜೀವ ತೆಗಿಬೇಡ್ರಿ ಎಂದು ತಮಟೆ ಅಡ್ಡ ಹಿಡಿದ. ರಮೇಶ ಅವನ ತಮಟೆ ಚರ್ಮಕ್ಕೆ ಚಾಕು ಚುಚ್ಚಿ ಸಿಗಿದು ಹಾಕಿದ.
ರಮೇಶನ ಕ್ರಾಂತಿ ಪಿಪಾಸೆಯನ್ನು ಕಂಡು ಕಂಗಾಲಾದ ಚಂದ್ರ, ಅಂಗಾರ ಬೇಗ ಬೇಗ ನುಗ್ಗಿ ರಮೇಶನನ್ನು ಹಿಡಿದುಕೊಂಡು ಬಾಲಯ್ಯನನ್ನು ದೂರ ತಳ್ಳಿದರು. ಈ ಗೊಂದಲದಲ್ಲಿ ಇಂಗ್ಲಿಷ್ ಗೌಡ, ಇವನ ಮನೆ ಹಾಳಾಗ, ಖನಿ ಕೇಸಿಗೆ ನನ್ ಸಿಕ್ಕಾಕಿಸಿದ ಬಡ್ಡಿಮಗ ಎಂದು ಗುಂಪು ಬಿಟ್ಟು ಎತ್ತಲೋ ಓಡಿಹೋದ. ಅಂಗಾರ, ಚಂದ್ರ ಇಬ್ಬರೂ ಸಿಟ್ಟಿನಿಂದ ಕುದಿಯುತ್ತಿದ್ದ ರಮೇಶನನ್ನು ಹಿಡಿದುಕೊಂಡು ಸಮಾಧಾನ ಮಾಡಿದರು. ಇನ್ನೊಂದು ಸಾರಿ ಕೆಸರೂರಿನ ಪ್ಯಾಟೇಲಿ ಬಾಯಿ ಬಿಟ್ಟೆಯೋ ನಿನ್ನ ಹೊಟ್ಟೆ ತಮಟೆ ಸಿಗಿದ ಹಾಗೆ ಸಿಗಿತೀನಿ ನೋಡೋ ಬಾಲಯ್ಯನಿಗೆ ಹೇಳಿದ ರಮೇಶ. ಬಾಲಯ್ಯನಿಗೆ ಅದರಲ್ಲಿ ಯಾವ ಸಂಶಯವೂ ಇರಲಿಲ್ಲ. ಸಂಶಯಾತ್ಮ ವಿನಶ್ಯತಿ. ಆತ ರಮೇಶನ ಮಾತನ್ನು ದೃಢವಾಗಿ ನಂಬಿ, ಇಲ್ಲಪ್ಪಾ ನಿಮ್ಮ ದಮ್ಮಯ್ಯ, ನಾನೂ ನಿಮ್ಮಂಗೆ ನರಮನ್ನ, ಮಕ್ಯು ಮರಿ ಇರಾಮ್ವ, ನಂಗ್ಯಾಕೆ ಬೇಕು ಈ ಹೇಲು ತಿನ್ನ ಕೆಲಸ ಎಂದು ಸ್ವಲ್ಪದರದಲ್ಲಿ ಉಳಿದ ತನ್ನ ಪ್ರಾಣದ ಬಗ್ಗೆ ಚಿಂತಿಸುತ್ತಾ ನೊಂದು ನುಡಿದ. ಪಕ್ಕದಲ್ಲೊಂದು ನೀಳಕಾಯದ ವ್ಯಕ್ತಿ, ಏನಪ್ಪಾ ಯಾಕೆ ಹೀಗೆ ಗಲಾಟೆ ಮಾಡ್ತಿದ್ದೀರಿ ಎಂದಿತು. ನಾಲ್ವರೂ ತಿರುಗಿ ನೋಡಿದರು. ಶ್ಯಾಮನಂದನ ಅಂಗಾಡಿ ವಿಷಾದದ ಮುಖ ಹಾಕಿಕೊಂಡು ನಿಂತಿದ್ದ. ಚಾಕು ಮಡಚಿ ಜೇಬಿಗೆ ಹಾಕಿಕೊಳ್ಳುತ್ತಾ ರಮೇಶ ಅಸಡ್ಡೆಯಿಂದ, ಏನಿಲ್ಲ, ಉಲ್ಟಾ ಮಾತಾಡ್ತಿದ್ದ, ಅದೇ ಸರಿಯಾಗಿ ಎಚ್ಚರಿಕೆ ಕೊಟ್ಟಿದ್ದೀವಿ, ಕ್ರಾಂತಿ ಮಾಡೋರ ಹತ್ರ ಹುಡುಗಾಟ ಆಡ ಬೇಡಾಂತ ಎಂದ. ಅಂಗಾಡಿ ಬಾಲಯ್ಯನಿಗೆ, ಯಾರಯ್ಯಾ ನೀನು ಎಂದ. ಯೋವೋನೋ ಯಾವನಿಗೆ ಗೊತ್ತು ಬಡವರ ಮನೆ ಹರಾಜು ಹಾಕಕ್ಕೆ ಹೋಗಿದ್ದ ಎಂದ ರಮೇಶ. ಏನಿಲ್ಲ ಸ್ವಾಮಿ, ಜಪ್ತಿ ಹರಾಜಿನದು ಟಾಂಟಾಂ ಮಾಡ್ತಿದ್ದೆ. ಅದೇ ಎಲ್ಲಿಂದಲೋ ಬಂದು ಬಾಯ್ಡುಚ್ಚು ಅಂತ ಮೈಮೇಲೆರಗಿ ತಮ್ಮಟೆ ಹರಿದಾಕಿಬಿಟ್ರು ಎಂದ ಬಾಲಯ್ಯ. ಯಾರ ಮನೆ ಹರಾಜು ಮಿಸ್ಟರ್ ಎಂದು ಅಂಗಾಡಿ ರಮೇಶನನ್ನು ಕೇಳಿದ. ಯಾರದೋ ನಾವ್ಯಾಕ ತಿಳ್ಕೊಳ್ಳೋಕೆ ಹೋಗೋಣ ಸಾರ್, ದಿನಾ ಯಾರದೋ ಬಡವರ ಮನೆ ಹರಾಜಾಗುತ್ತೆ, ಅವರ ಮನೆ ಪಾತ್ರೆ ಪರಡಿ ಸಾತ್ಕಾರರ ಕೈ ಸೇರುತ್ತೆ ರಮೇಶ ಹೇಳಿದ. ಮತ್ಯಾಕೆ ಅವನ ತಮಟೆಗೆ ಚೂರಿ ಹಾಕಿದಿರಿ? ನಾನ್ಯಾಕೆ ತಮಟೆಗೆ ಚೂರಿ ಹಾಕಲಿ, ಅವನೇ ತಮಟೆ ಅಡ್ಡ ಹಿಡಿದ, ತಮಟೆ ಹರಿದು ಹೋಯ್ತು, ಅವಂದೇ ತಪ್ಪು. ರಮೇಶನ ಒಟ್ಟಾಟಿಕೆಗೆ ಬೇಸತ್ತ ಅಂಗಾಡಿ ಈ ಅಸಂಬದ್ಧ ಪ್ರಹಸನ ಏನೆಂದು ಅರ್ಥವಾಗದೆ, ಸರಿಯಪ್ಪ, ನೀನು ಮತ್ತೆ ಮಾತಾಡಿ ಜಗಳ ಆರಂಭಿಸಬೇಡ, ನಡಿ ಎಂದು ಬಾಲಯ್ಯನನ್ನು ಅತ್ತ ಕಳಿಸಿ ಕೆಸರೂರಿನ ಟಿಬಿ ಕಡೆಗೆ ಸರಸರ ನಡೆಯತೊಡಗಿದ. ಅಂಗಾಡಿ ಮತ್ತು ಬಾಲಯ್ಯ ಅತ್ತ ಹೋದಕೂಡಲೇ ಅಂಗಾರ, ಲೋ ಬಡ್ಡಿ ಮಗನೇ, ಆ ಬಡಪಾಯಿ ಮೇಲೆ ಯೋಕೋ ಕತ್ತಿ ಮಸೆಯೋದಕ್ಕೆ ಹೋದೆ. ನೋಡು ಹೇಡಿಸೂಳೆ ಮಗ ಇಂಗ್ಲಿಷ್ ಗೌಡ ಜಗಳ ಹಚ್ಚಾಕಿ ಎತ್ತಾಗೋ ಓಡೋಗಿದ್ದಾನೆ. ಅವನ ಮಾವಾನು ಮರ್ಯಾದೆ ಹರಾಜು ಹಾಕಿಸಿಕೊಳ್ತಾ ಮನೇಲಿ ಇದ್ದಾನೆ. ಅವರು ಯಾರಿಗೂ ಇಲ್ಲೇ ಇರೋ ಕೋಪ ನಿಂಗ್ಯಾಕೋ ಎಂದ. ರಮೇಶನಿಗೆ ಇಂಗ್ಲಿಷ್ ಗೌಡನ ಪುಕ್ಕುಲು ನೋಡಿ ಇನ್ನೊಮ್ಮೆ ಕೋಪ ಮರುಕಳಿಸಿತು. ತುತ್, ಈ ಗೌಡ ಸೂಳೆ ಮಕ್ಕಳ ಹಣೆಬರಾನೆ ಹಿಂಗೆ, ಗುಳ್ಳೆ ನರಿ ಸೂಳೆ ಮಕ್ಕು ಎಂದು ಇಂಗ್ಲಿಷ್ ಗೌಡನ ಜಾತಿಯನ್ನು ಬಯತೊಡಗಿದ. ನೀ ಯಾವ ಜಾತಿನೋ ಎಂದ ಅಂಗಾರ. ನಂಗ್ಯಾವ ಜಾತಿ? ಅವತ್ತು ಮೀಟಿಂಗ್ ಮಾಡಿ ಇನ್ಮೇಲೆ ಜಾತಿ ಗೀತ ಎಲ್ಲ ಬಿಟ್ಟು ಬಿಡಬೇಕು ಅಂತ ತೀರ್ಮಾನ ತೆಗೊಳ್ಳಿಲ್ಲೇನೋ? ಮತ್ಯಾಕೆ ಅವನಿಗೆ ಗೌಡಾಂತ ಜಾತಿ ವಿಷ್ಯ ಎತ್ತಿ ಬಡ್ತೀಯ? ಮತ್ಯಾಕೆ ಆ ಸೂಳೇಮಗ ಜಾತಿ ಬುದ್ಧಿ ತೋರಿಸಕೋಬೇಕು? ಅದಕ್ಕೆ. ಅದೆಲ್ಲ ಇಲ್ಲ, ಇವನು ಎತ್ತಾಗಿ ಓಡೋದ ಪತ್ತೆ ಮಾಡಿ ಅವನಿಗೆ ಸರಿಯಾಗಿ ಬೆಂಡೆತ್ತಬೇಕು ಮುಂದಿನ ಕಾರ್ಯಕ್ರಮವನ್ನು ಸೂಚಿಸಿದ ಅಂಗಾರ.
ತುತ್ ನಮ್ಮೂರ ಹುಡುಗೀರ ಉಚ್ಚೆ ಕುಡಿಯೋ ಯೋಗ್ಯತೆ ಇಲ್ಲ ಇವನಿಗೆ ಎಂದು ಚಂದ್ರ ತಿರಸ್ಕಾರದಿಂದ ಬೈದ. ಆ ಯೋಗ್ಯತೆ ನಿನಗೆ ಖಂಡಿತಾ ಇದೆ ಕಣೋ ಚಂದ್ರ. ಇನ್ನೇಲೆ ಅದನ್ನೇ ಕುಡಿಯುವಿಯಂತೆ ಎಂದು ಇಬ್ಬರು ಗೆಳೆಯರು ಅದನ್ನೇ ಹಿಡಿದು ಚಂದ್ರನಿಗೆ ಗೇಲಿ ಮಾಡತೊಡಗಿದರು. ಚಂದ್ರ ಮತ್ತೆ ಗಾಬರಿಬಿದ್ದು ಅದನ್ನು ನಾನು ಯಾವರ್ಥದಲ್ಲಿ ಹೇಳಿದೆ, ಹೇಗೆ ಅರ್ಥ ಮಾಡಿಕೊಳ್ಳಬೇಕು ಇತ್ಯಾದಿ ವಿವರಣೆ ಕೊಡತೊಡಗಿದ. ಮೂರು ಜನವು ತಮ್ಮ ಕ್ರಾಂತಿಯನ್ನು ಅನಿರ್ದಿಷ್ಟ ಕಾಲದವರೆಗೆ ಮುಂದೂಡಿ ಹೆದರಿಕೊಂಡು ಓಡಿಹೋದ ಇನ್ನೊಬ್ಬ ಕ್ರಾಂತಿಕಾರಿಯನ್ನು ಹಿಡಿದು ಕೋರ್ಟ್ ಮಾರ್ಷಲ್ ಮಾಡಲು ಹುಡುಕಿಕೊಂಡು ಹೊರಟರು. ಇವನ ಸಹಾಯಕ್ಕೆಂತ ನಾವು ಹೋದರೆ ಇವನೇ ಓಡೋಲಯ್ಯ. ಅವನಿಗೆ ನಾವು ಹೊಡೆಯೋದಕ್ಕೆಂತ ಹೋದರೆ ಇವನಿಗೆ ಯಾಕಯ್ಯ ಪುಕ್ಕುಲು ಹತ್ತಿಕೊಂಡಿತು. ಅಲ್ಲ ಇವನಿಗೆ ಯಾರಾದರೂ ಚೂರಿ ತೋರಿಸಿದರೆ ಇನ್ನು ಯಾವತರ ಓಡೋಗಬಹುದು. ತತ್ ಹೆದರುಪುಕ್ಲ. ಹೇತ್ತಾಂಡಿ. ಸಿಕ್ಲಿ ಅವನಿಗೆ. ಇತ್ಯಾದಿತ್ಯಾದಿ ಬೈಗುಳಭರಿತ ಸಂಭಾಷಣೆಗಳು ಅವರು ಸಾಗಿದ ದಿಕ್ಕಿನಿಂದ ಕತ್ತಲಲ್ಲಿ ಕೇಳಿಬಂದುವು.